ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ದೊಡ್ಡನಾಗಮಂಗಲ ಗ್ರಾಮದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ದೊಡ್ಡನಾಗಮಂಗಲ ರಾಜೇಶ್ ರೆಡ್ಡಿ ಮತ್ತು ಬಾಷ್ ಆರ್ ಬಿಎಐ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜಿಸಲಾಗಿತ್ತು. ಇನ್ನು ವಿಶೇಷವಾಗಿ ಕಿದ್ವಾಯಿ ಆಸ್ಪತ್ರೆ ವತಿಯಿಂದ ಸ್ತನ ಮತ್ತು ಗರ್ಭಕಂಠದ ಕ್ಯಾನ್ಸರ್ ಸ್ಕ್ಯಾನಿಂಗ್ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಹಾಗೆಯೇ ಕಣ್ಣು ಮತ್ತು ಹಲ್ಲು ಸೇರಿದಂತೆ ವಿವಿಧ ಕಾಯಿಲೆಗಳಿಗೆ ನುರಿತ ವೈದ್ಯರು ಪರೀಕ್ಷೆ ನಡೆಸಿ ಸ್ಥಳದಲ್ಲಿಯೇ ಔಷಧಿಗಳನ್ನು ಸಹ ವಿತರಣೆ ಮಾಡಿದರು. ಇನ್ನು ಈ ವೇಳೆ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ದೊಡ್ಡನಾಗಮಂಗಲ ರಾಜೇಶ್ ರೆಡ್ಡಿರವರು ಮಾತನಾಡಿ, ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆಯಬೇಕಾದರೆ ಸಾವಿರಾರು ರೂಪಾಯಿ ವೆಚ್ಚ ಮಾಡಬೇಕು. ಜನಸಾಮಾನ್ಯರು ಅಷ್ಟು ಹಣ ಖರ್ಚು ಮಾಡಿ ಚಿಕಿತ್ಸೆ ಪಡೆಯಲು ಸಾಧ್ಯವಿಲ್ಲ ಎಂಬುದನ್ನು ಮನಗೊಂಡು ನಮ್ಮ ಗ್ರಾಮದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜಿಸಲಾಗಿದ್ದು, ಸಾರ್ವಜನಿಕರು ಮತ್ತು ಗ್ರಾಮಸ್ಥರು ಶಿಬಿರದಲ್ಲಿ ದೊರೆಯುವಂತಹ ಸೌಲಭ್ಯಗಳನ್ನು ಸದ್ಬಳಕೆ ಮಾಡಿಕೊಂಡು ಉತ್ತಮ ಆರೋಗ್ಯ ವೃದ್ಧಿಸಿಕೊಳ್ಳಿ ಎಂದು ಸಲಹೆ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ದೊಡ್ಡನಾಗಮಂಗಲ ಮೋಹನ್, ರಾಜು, ಆಂಜಿ, ಸುರೇಶ್, ವೆಂಕಟೇಶ್, ಚಿಕ್ಕನಾಗಮಂಗಲ ವೆಂಕಿ, ಕೇಬಲ್ ರಾಜು ಮತ್ತು ಬಾಷ್ ಆರ್ ಬಿಎಐನ ಸುರೇಶ್, ಜಾನ್ ಮತ್ತು ಕ್ರೈಸ್ಟ್ ಹಾಗೂ ಸೆಂಟ್ ಜೋಸೆಫ್ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರು ಭಾಗವಹಿಸಿದರು.
ಇವತ್ತು ದೊಡ್ಡನಾಗಮಂಗಲದಲ್ಲಿ ಬಾಷ್ ಅವರು ಒಂದು ಹೆಲ್ತ್ ಕ್ಯಾಂಪ್ ಮಾಡಿದ್ದಾರೆ. ಅದು ಸರ್ಜಿಕಲ್ ಕ್ಯಾನ್ಸರು, ಬ್ರೆಸ್ಟ್ ಕ್ಯಾನ್ಸರು, ಮತ್ತು ಮೌತ್ ಕ್ಯಾನ್ಸರ್ಗೆ ಮತ್ತು ಡೆಂಟಲ್ಗೆ ಸಂಬಂಧಪಟ್ಟಂಗೆ ಡೆಂಟಲ್ ಕ್ಲಿನಿಕ್ ಮಾಡ್ತಾಯಿದ್ದಾರೆ, I checkup ಮಾಡ್ತಾಯಿದ್ದಾರೆ. ಅವ್ರಿಗೆ ನಾನು ಬಾಷ್ ಕಂಪ್ನಿಯವ್ರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ನಮ್ಮಲ್ಲಿ ಯಾರ್ಯಾರು ಬಡವರು ಇರ್ತಾರೋ ಅವರೆಲ್ಲರೂ ಬಂದು ಮಾಡಿಸ್ಕೊಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ. ಎಲ್ಲರೂ ದೊಡ್ಡನಾಗಮಂಗಲ ದೊಡ್ಡನಾಗಮಂಗಲ ಅನ್ನೋದೇ ಬೇಡ, ಎಲ್ಲ ಊರಿನ ಎಲ್ಲ ಪಕ್ಕದ ಊರಿನವರೇ ಆಗಲಿ, ದೊಡ್ಡನಾಗಮಂಗಲ, ಚಿಕ್ಕನಾಗಮಂಗಲ, ರಾಯಸಂದ್ರ, ಗಟ್ಟಳ್ಳಿ, ಹುಸ್ಕೂರು, ಚಿ ಚ ಗೋನ್ಶೆಟ್ಪಾಳ್ಯ, ಕೋನಪ್ಪನಗರ ಎಲ್ಲ ಕಡೆ ಭಾಗ ನಿಂದ ಬಂದು ಎಲ್ಲರನ್ನು ಭಾಗವಹಿಸಿ ಇದರಲ್ಲಿ ಎಲ್ಲ ತೋರಿಸ್ಕೊಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ. ಯಾಕಂದರೆ ಇದು ಹೆಣ್ಮಕ್ಳಿಗೆ ಗೊತ್ತಾಗೋದಿಲ್ಲ. ಬ್ರೆಸ್ಟ್ ಕ್ಯಾನ್ಸರ್ ಅಂದರೆ ಯಾರಿಗೆ ಯಾವಾಗ ಬರುತ್ತೆ ಅಂತ ಗೊತ್ತಾಗಲ್ಲ. ಈ ಕ್ಯಾನ್ಸರ್ ಅನ್ನೋದು ಆಲ್ಮೋಸ್ಟ್ ಎಲ್ಲ ತರ್ಡ್ ಸ್ಟೇಜ್, ಫೋರ್ತ್ ಸ್ಟೇಜ್ ಬಂದಾಗೆ ಗೊತ್ತಾಗುತ್ತೆ. ಅದ್ರ ಬಗ್ಗೆ ಇವಾಗ ಅವರೇ ಬಂದು ಚೆಕ್ ಮಾಡ್ತಾ ಇರೋದ್ರಿಂದ ಯಾರೇ ಆಗಲಿ ಚೆಕ್ ಮಾಡಿಸ್ಕೊಳ್ಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ. ಎಲ್ಲರಿಗೂ ಧನ್ಯವಾದಗಳು.
ಖಾಸಗಿ ಆಸ್ಪತ್ರೆಗೆ
ಹಾಂ, ಹೌದು.
ಮನೆ ಮುಂದೆನೇ ಬಂದಿದೆ.
ಇಲ್ಲಿ ಇವಾಗ ನಾವು ಹಾಸ್ಪಿಟ್ಲ್ಗೆ ಹೋಗಿ, ಕ್ಯಾನ್ಸರ್ ಹಾಸ್ಪಿಟ್ಲ್ಗೆ ಹೋದರೆ ಒಂದು ದಿವಸಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಬೇಕಾಗುತ್ತೆ. ಇಲ್ಲಿ ಮನೆ ಹತ್ರ ಬಂದಿದೆ, ಹುಡ್ಕೊಂಡು ಬಂದು ಅವರು ಮಾಡ್ಕೊಡ್ತೀನಿ ಅನ್ಬೇಕಾದ್ರೆ ಎಲ್ಲರೂ ಮಾಡ್ಕೊಳ್ಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ. ಅದು ಫ್ರೀ ಟ್ರೀಟ್ಮೆಂಟಾಗಿ ಮಾಡಿಕೊಡ್ತಾ ಇದ್ದಾರೆ. ಅವ್ರಿಗೂ ನಾವು ಬಾಷ್ ಅವ್ರಿಗೂ ಧನ್ಯವಾದಗಳು ಹೇಳಬೇಕಾಗುತ್ತೆ. ಕಿದ್ವಾಯಿ ಹಾಸ್ಪಿಟ್ಲು ಡಾಕ್ಟ್ರು ಬಂದಿರೋರ್ಗು ನಾನು ಧನ್ಯವಾದಗಳು ಹೇಳ್ತೀನಿ.
ಏನಿವತ್ತು ನಮ್ಮ ದೊಡ್ಡನಾಗಮಂಗಲದಲ್ಲಿ ಒಂದು ಹೆಲ್ತ್ ಕ್ಯಾಂಪ್ ಆಯೋಜಿಸಿದ್ದಾರೆ. ಬ- ಬಾಷ್ ಮತ್ತು ನಾವು ದೊಡ್ಡನಾಗಮಂಗಲ ಎಲ್ಲ ಯುವಕ ಎಲ್ಲರೂ ಸೇರಿ ಮಾಡ್ತಾ ಇರೋದು. ಇವತ್ತು ಉಚಿತವಾಗಿ ನಮ್ಮ ಮನೆ ಬಾಗಿಲಿಗೆ ಈ ಕ್ಯಾಂಪು ಬಂದಿರೋದ್ರಿಂದ ಎಲ್ಲರೂ ಇದರಲ್ಲಿ ಬಂದು ಚೆಕ್ ಮಾಡಿಸ್ಕೊಂಡು ತೋರಿಸ್ಕೋಬೇಕಾಗಿ ನಾವು ಆ, ನಮ್ಮ ದೊಡ್ಡನಾಗಮಂಗಲದ ಪರವಾಗಿ ಎಲ್ಲರಿಗೂ ಹೇಳ್ತಾ ಇದ್ದೀವಿ. ಈಗ ಹಾಸ್ಪಿಟ್ಲ್ಗೆ ಹೋಗ್ಬೇಕಂದ್ರೆ ಅಲ್ಲಿ ಕೋಟ್ಯಾಂತರ ರೂಪಾಯಿ. ಈ ಈ ಈ ಟೆಸ್ಟ್ ಮಾಡಿಸ್ಕೋಬೇಕಾದ್ರೆ ಮಿನಿಮಮ್ ಒಂದು ಒಂದು ಒಂದಿನನೇ ಕಾಯಬೇಕು. ಅದರಿಂದ ದಯವಿಟ್ಟು ಎಲ್ಲರೂ ಬಂದು ಚೆಕ್ ಮಾಡಿಸ್ಕೊಳ್ಳಿ. ನಾವು ಮನೆಯೆಲ್ಲ ಸ್ಟೇಟಸ್ ಎಲ್ಲ ಹಾಕ್ಕೊಂಡಿದ್ದೀವಿ. ಹಾಕ್ಕೊಂಡು ಎಲ್ಲರಿಗೂ ಸ್ವಲ್ಪ ಮನವರಿಕೆ ಹೇಳಿದ್ದೀವಿ, ಬಂದು ಚೆಕ್ ಮಾಡಿಸ್ಕೊಳ್ಳಿ, ಇದೇ ದಿನ ಇದೇ ಕ್ಯಾಂಪ್ ಇದೆ ಅಂತ ಹೇಳಿದ್ದೀವಿ. ಅದರಿಂದ ಈಗ ಕ್ಯಾಂಪ್ ನಡೆಯೋದ್ರಿಂದ ದಯವಿಟ್ಟು ಎಲ್ಲರೂ ಬಂದು ಚೆಕ್ ಮಾಡಿಸ್ಬೇಕಂತ ಎಲ್ಲರ ಮುಖಾಂತರ ಕೇಳಿ.
ದೊಡ್ಡನಾಗಮಂಗಲದಲ್ಲಿ ಬಾಷ್ ಕಂಪ್ನಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಮ್ಮಿಕೊಂಡಿದ್ದಾರೆ. ಮು- ಮುಖ್ಯ ಮೊದಲನೇದಾಗಿ ಆ ಬಾಷ್ ಕಂಪ್ನಿಯವರಿಗೆ ದ- ನಮ್ಮ ಗ್ರಾಮಸ್ಥರ ಪರವಾಗಿ ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಮುಖ್ಯವಾಗಿ ಮತ್ತು ಯಾರ್ಯಾರು ಗ್ರಾಮದಲ್ಲಿ ಇದ್ದಾರೆ, ಆ, ದಂತ ಚಿಕಿತ್ಸೆ ಇರ್ಬೋದು, ಕಣ್ಣಿನ ಚಿಕಿತ್ಸೆ ಇರ್ಬೋದು, ಮತ್ತು ಮುಖ್ಯವಾಗಿ ಆ, ಸ್ತನ ಕ್ಯಾನ್ಸರ್ ಏನಿದೆ, ಇದನ್ನು ಉಚಿತವಾಗಿ ಮಾಡ್ತಾ ಇದ್ದಾರೆ. ಇದನ್ನು ಬಂದು ಎಲ್ಲರೂ ಗ್ರಾಮಸ್ಥರು ಸದುಪಯೋಗ ಮಾಡಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
From Bosch, I M C S R team. ನಾನು ಸಿ ಎಸ್ ಆರ್ ಟೀಮಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಬಟ್ ಲಾಸ್ಟ್ ಒನ್ ಮಂತಿಂದ ಫಾಲೋ ಅಪ್ ಮಾಡ್ತಾ ಇದ್ದೀನಿ ಇದನ್ನು. ನಮ್ಮ M S W student from Saint Joseph ಕಾಲೇಜಿಂದ ಮತ್ತು M S W students from Christ ಕಾಲೇಜಿಂದ ಬಂದು ಒಂದು ತಿಂಗಳಿಂದ ಎಲ್ಲ ಪಾಂಪ್ಲೆಂಟ್ಸ್ ಮಾಡಿ, ಎಲ್ಲ ಎಲ್ಲ ವಿಲೇಜ್ಗೆ ಹೋಗಿ, ದೊಡ್ಡನಾಗಮಂಗಲ ಎಲ್ಲ ಸುತ್ತಮುತ್ತ ವಿಲೇಜ್ಗಳಿಗೆಲ್ಲ ಹೋಗಿ ಪಾಂಪ್ಲೆಟ್ಸ್ ಡಿಸ್ಟ್ರಿಬ್ಯೂಟ್ ಮಾಡಿ ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ. ತುಂಬ ಸಕ್ಸಸ್ಫುಲ್ ಆಗಿದೆ. ಆಲ್ರೆಡಿ ಒಂದು ಐವತ್ತು ಜನ ಬಂದು ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ. Thanks to the Rajesh Rajesh Reddy sir. ಎಲ್ಲ ಟೀಮ್ಗೆ, ನಮ್ಮದು ಕಿದ್ವಾಯಿ ಟೀಮು ಮತ್ತು ಎಲ್ಲ ಟೀಮ್ಗೂ thanks ಹೇಳ್ತೀನಿ.
I'm uh, Doctor Shivakumar, uh, oral oncology uh, from Kidwai Hospital. So we have come here for uh, screening camp uh, where we check for uh, signs of oral cancer, as well as uh, we have another doctor from uh, radiation oncology who's checking for uh, pap smears and signs of uh, breast cancer and cervical.